Hi friends, welcome to my YouTube channel. ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ಇವತ್ತೊಂದು ನಾನು ರಾಗಿ ರೊಟ್ಟಿ ಮಾಡ್ತಿದ್ದೀನಿ ನೋಡಿ. ಮುದ್ದೆ ಬೆಳಗ್ಗೆ ಮಾಡಿರೋದು ಉಳಿದಿದೆ, ಒಂದು ಹಾಫ್ ಮುದ್ದೆ. ಇದರಲ್ಲಿ ಯಾರಿಗೂ ಆ್ಯಕ್ಚುಲಿ ಗೊತ್ತಿರಲ್ಲ ಈ ಥರ ಮುದ್ದೆಯಲ್ಲಿ ನಾವು ರೊಟ್ಟಿನ ಮಾಡ್ಬೋದು, ರಾಗಿ ರೊಟ್ಟಿನ ಅಂತ. ನೋಡಿ, ಒಂದು ಹಾಫ್ನ ಚೆನ್ನಾಗಿ ಸ್ಮ್ಯಾಶ್ ಥರ ಮಾಡಿಕೊಂಡು ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ತೇನೆ. ನಮ್ಮಮ್ಮ ಬಂದಿದ್ದಾರೆ, ಅಮ್ಮ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ನನಗೂ ಬರುತ್ತೆ, ನಾನು ಬೇಕಾದ್ರೆ ನೆಕ್ಸ್ಟ್ ಟೈಮ್ ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಒಂದು ಮುಕ್ಕಾಲು ಬೌಲ್ನಷ್ಟು ರಾಗಿ ಹಸಿಟ್ಟನ್ನ ತೊಗೊತಾ ಇದ್ದೀವಿ ಇವಾಗ. ನೋಡಿ, ಒಂದು ಬೌಲ್ ಹಾಕ್ಕೊಂಡಿದ್ದಾರೆ, ಇನ್ನೊಂದು ಮುಕ್ಕಾಲು, ಓಕೆನಾ? ಒಂದು ಮುಕ್ಕಾಲು ಬೌಲ್ನಷ್ಟು. ನಿಮ್ಮ ಮನೆಯಲ್ಲಿ ಅಳತೆ ಎಷ್ಟು ಜನ ಇದ್ದಾರೆ, ನಿಮಗೆ ಎಷ್ಟು ಬೇಕು ಕ್ವಾಂಟಿಟಿ ಅದನ್ನ ನೋಡ್ಕೊಂಡು ನೀವು ಮಾಡಿ, ಓಕೆನಾ? ಇವಾಗ ನೋಡಿ, ಹಾಕ್ಬಿಟ್ಟು ಚೆನ್ನಾಗಿ ಆ ಮುದ್ದೆ ಜೊತೆಯಲ್ಲೇ ಹಸಿಟ್ಟನ್ನ ಚೆನ್ನಾಗಿ ಕಲಿಸ್ಕೋಬೇಕು. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಫ್ರೆಂಡ್ಸ್ ಇದನ್ನು ಮಾಡೋದು ಹೇಗೆ ಅಂತೇಳ್ಬಿಟ್ಟು. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಮೂರು ಮಿಕ್ಸ್ ಆಗೋ ಥರ ಸಾಲ್ಟು ಮತ್ತು ಮುದ್ದೆ ಹಸಿಟ್ಟು ಮೂರು ಮಿಕ್ಸ್ ಆಗೋ ಥರ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಆ್ಯಕ್ಚುಲಿ ನಾನು ಇದನ್ನು ಮಾಡ್ತೀನಿ. ಮತ್ತು ಇನ್ನೊಂದು ನೀರಿನಲ್ಲೇ ಸ್ವಲ್ಪ ಉಪ್ಪು ಹಸಿಟ್ಟೆಲ್ಲ ಹಾಕ್ಬಿಟ್ಟು ಅದೊಂದು ನೀರನ್ನ ಕಾಯಿಸ್ಕೊಂಡು ಬಿಸಿ ನೀರನ್ನ ಹಾಕ್ಕೊಂಡು ಮಾಡೋ ಥರ ಇದೆ. ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ತೋರಿಸ್ತೀನಿ. ಇವಾಗ ನೋಡಿ, ಈ ಥರ ಮುದ್ದೆನಲ್ಲಿ ಚೆನ್ನಾಗಿ ತುಂಬ ಮೆತ್ತಗೆ ತುಂಬ ಸಾಫ್ಟಾಗಿ ಬರುತ್ತೆ ಫ್ರೆಂಡ್ಸ್ ಇದರಲ್ಲಿ, ಓಕೆನಾ? ನೋಡಿ, ಈ ಥರ ಚೆನ್ನಾಗಿ ನೀರನ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು, ಇದೇನಿಲ್ಲ ಅಂದರೂ ನಿಮ್ಮ ಮನೆಯಲ್ಲಿ ಒಂದು ಇಬ್ಬರು ಮೂರು ಜನ ಇದ್ದೀರಂದರೆ ಇದರಲ್ಲೇ ಒಂದು ಹತ್ತಂತೂ ಆಗುತ್ತೆ ಫ್ರೆಂಡ್ಸ್. ಚಿಕ್ಕ ಚಿಕ್ಕದಾಗಿ ಮಾಡಿದ್ರೆ, ದೊಡ್ಡದಾಗಿ ಮಾಡಿದ್ರೆ ಐದಾರು ಆಗುತ್ತೆ, ಓಕೆನಾ? ಇದ್ರ ಜೊತೆ ನಾನು ಇವತ್ತು ಹುಚ್ಚೆಳ್ಳು ಚಟ್ನಿನೂ ಮಾಡ್ತಾಯಿದ್ದೀನಿ, ತೋರಿಸ್ತೀನಿ ನಿಮಗೆ. ಇದೆಲ್ಲ ನಮಗೆ ಅಮ್ಮ ಮಾಡಿ ಅವಾಗ ಕೊಡ್ತಾಯಿದ್ದಿದ್ದು ಫ್ರೆಂಡ್ಸ್, ಓಕೆನಾ? ಇದನ್ನು ನನ್ನ ಮನೆಯಲ್ಲಿ ಇವಾಗಲೂ ಫಾಲೋ ಮಾಡ್ತೀನಿ ನಾನು, ಓಕೆನಾ? ಇದು ತುಂಬ ಹೆಲ್ತಿಗೂ ರಾಗಿ ನಿಮಗೆ ಗೊತ್ತು, ಶುಗರ್ ಇರೋರಿಗೆಲ್ಲ ತುಂಬ ಹೆಲ್ತಿಗೆ ಒಳ್ಳೇದು. ಇವಾಗ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ರಾಗಿನ ತಿಂತಾರೆ, ಇದು ತುಂಬಾ ಹೆಲ್ತಿಗೆ ಒಳ್ಳೆಯದು, ಓಕೆನಾ? ಈ ಥರ ನೀವು ಮಾಡಿ, ಈ ಮೆಥಡ್ನಲ್ಲಿ ನೀವು ಮಾಡಿ ನೋಡಿಬಿಟ್ಟು ನನಗೆ ಕಮೆಂಟ್ನಲ್ಲಿ ತಿಳಿಸಿ, ಓಕೆನಾ? ಹೇಗೆ ಬಂತು ರಾಗಿ ರೊಟ್ಟಿ ಅಂತೇಳ್ಬಿಟ್ಟು. ನೋಡಿ, ಇವಾಗ ಚೆನ್ನಾಗಿ ಕಲಿಸ್ಕೊಂಡು ನೋಡಿ, ಚೆನ್ನಾಗಿ ನೋಡಿ ಎಷ್ಟು ಹದವಾಗಿ ಹೆಂಗೆ ಬಂತು ನೋಡಿ, ಓಕೆನಾ? ಈ ಥರ ನೀವು ಚೆನ್ನಾಗಿ ಕಲಿಸ್ಕೊಂಡು ಇದನ್ನು ಕಲಸಿಟ್ಬಿಟ್ಟು ಮಾಡೋ ಥರದ್ದು ಆ ಥರದ್ದೆಲ್ಲ ಏನಿಲ್ಲ ಫ್ರೆಂಡ್ಸ್, ಇದನ್ನು ಇಮ್ಮಿಡಿಯೇಟ್ಲಿ ನೀವು ಮಾಡ್ಕೋಬೋದು, ಓಕೆನಾ? ಕೆಳಗಡೆ ಹಸಿಟ್ಟನ್ನ ಹಾಕ್ಕೊಂಡು ಲಟ್ಸೋದು. ಬಟ್ ಇದಕ್ಕೆ ಎಣ್ಣೆ ಎಲ್ಲ ನಾನು ಹಾಕ್ತಾಯಿಲ್ಲ. ಹೆಲ್ದಿಯಾಗಿ ನಮಗೆ ಇವಾಗ ಡಯಟ್ ಕಾನ್ಷಿಯಸ್ ಇರೋವಂಥವರೆಲ್ಲ, ಆಯಿಲ್ನ ಯೂಸ್ ಮಾಡಬಾರ್ದು ಅನ್ನೋರೆಲ್ಲ, ನೀವು ಈ ಥರ ನಾನು ಇವಾಗ ತೋರಿಸೋ ಮೆಥಡ್ನಲ್ಲಿ ನೀವು ಮಾಡಿಕೊಂಡ್ರೆ ಆರೋಗ್ಯನೂ ತುಂಬ ಚೆನ್ನಾಗಿರುತ್ತೆ. ಬಟ್ ತುಂಬಾ ಹೆಲ್ದಿ ಫುಡ್. ನಿಮಗೆ ಗೊತ್ತು, ನಾನು ಇಷ್ಟು ವೀಡಿಯೋದಲ್ಲೂ ಯಾವುದನ್ನು ನಾನು ಕಲರ್ಸ್ ಆಗಲಿ ಬೇರೆ ಏನನ್ನು ನಾನು ಯೂಸ್ ಮಾಡೋದಿಲ್ಲ. ಎಲ್ಲ ನಾನು ಮನೆಯಲ್ಲೇ ಮಾಡಿರೋಂಥದ್ದನ್ನು ನಾನು ತೋರಿಸೋದು ನಿಮಗೆ, ಓಕೆನಾ? ನೋಡಿ, ಸಾಫ್ಟಾಗೆಲ್ಲ ಕಲಿಸ್ಕೊಂಡಾಯಿತು. ಇವಾಗ ಇದು ರೆಡಿ ಆಯಿತು. ಇವಾಗ ನಾನು ತವಾನ ಇಟ್ಕೊಂಡು ಒಂದು ಕಡೆ ಅಮ್ಮನೇ ಮಾಡ್ತಾರೆ, ನಾನು ಜೊತೆಯಲ್ಲಿ ಅಮ್ಮ ಮಾಡ್ತೀನಿ ಅಂತ ಹೇಳಿದ್ರು ಅಂತ ನಾನು ಮಾಡಿಸ್ತಿದ್ದೀನಿ, ಓಕೆನಾ? ಬಟ್ ನನಗೂ ಇದೆಲ್ಲ ಬರುತ್ತೆ ಫ್ರೆಂಡ್ಸ್. ಮತ್ತು ಬಿಳಿ ಜೋಳದಲ್ಲಿ ರೊಟ್ಟಿಗಳು ಮಾಡ್ತಾರಲ್ಲ, ಮತ್ತು ಕೆಂಪು ಜೋಳ ಬರುತ್ತೆ, ತುಂಬ ಜನ ಗೊತ್ತಿದೆಯೋ ಏನೋ ಗೊತ್ತಿಲ್ಲ. ಅದೆಲ್ಲ ನಾವು ದೊಡ್ಡ ದೊಡ್ಡದಾಗಿ ರೊಟ್ಟಿಗಳ್ನ ಊರ ಕಡೆ ದೊಡ್ಡ ಹಂಚು ಅಂತ ಬರೋದು, ತವಾನ ನಾವು ಇವಾಗ ಹಂಚು ಅಂತೀವಲ್ಲ ಆ ಥರದ್ದು ಕಬ್ಬಿಣದ್ದು ಬರೋದು. ಅದರಲ್ಲಿ ಫುಲ್ಲು ದೊಡ್ಡ ದೊಡ್ಡದಾಗಿ ಒಂದೊಂದು ರೊಟ್ಟಿ ತಿಂದರೆ ಸಾಕು, ಅಷ್ಟು ಚೆನ್ನಾಗಿ ನಾವು ಮಾಡ್ತಾಯಿದ್ವಿ. ಇಲ್ಲಿ ಬೆಂಗಳೂರಿನಲ್ಲಿ ಬಂದು ಸೇರಿಕೊಂಡು ನಮಗೆ ಅದೆಲ್ಲ ಫೆಸಿಲಿಟಿನೇ ಇಲ್ಲ, ಮಾಡೋದಕ್ಕೂ ಆಗ್ತಾಯಿಲ್ಲ. ನೋಡಿ, ಇವಾಗ ನಾನು ಅಮ್ಮ ಆ ಕಡೆ ಸಾಫ್ಟಾಗಿ ಮತ್ತೆ ಇದು ಮಾಡಿಬಿಟ್ಟು ಕೊಡ್ತಾಯಿದ್ದಾರೆ, ಕಲಿಸ್ಬಿಟ್ಟು ನಾನಿವಾಗ ಲಟ್ಟಿಸ್ತಾಯಿದ್ದೀನಿ ನೋಡಿ. ಬಂದಿಲ್ಲ ನಿಮಗೆ ಬರ್ತಾಯಿಲ್ಲ ಅನ್ನೋರು ಆರಾಮಾಗಿ ಈಸಿಯಾಗಿ ಮಾಡ್ಬೋದು ಫ್ರೆಂಡ್ಸ್. ನೀವು ತುಂಬ ದೊಡ್ಡದಾಗಿ ಮಾಡಿದ್ರೆ ನಮಗೆ ತೆಗೆದ್ಬಿಟ್ಟು ತವಾ ಮೇಲೆ ಹಾಕೋಕ್ಕಾಗೋದಿಲ್ಲ ಅಂದರೆ ನೀವು ತುಂಬ ಚಿಕ್ಕದಾಗಿ ಚಿಕ್ಕ ಉಂಡೆನ ತೊಗೊಂಡು ಚಿಕ್ಕದಾಗೆ ಮಾಡಿಕೊಂಡು ನೀವು ಈಸಿಯಾಗಿ ಅದ್ರ ಮೇಲೆ ಹಾಕ್ಬೋದು. ಕೆಳಗಡೆ ನಾವು ಹಸಿಟ್ಟನ್ನ ಹಾಕ್ಕೊಂಡು ಲಟ್ಟಿಸ್ತಾ ಇದ್ದೀವಿ. ಆ್ಯಕ್ಚುಲಿ ಹಸಿಟ್ಟು ಹಾಕ್ಕೊಂಡೇ ಇದಕ್ಕೆ ಕೆಳಗಡೆ ಹಸಿಟ್ಟು ಹಾಕ್ಬಿಟ್ಟೇ ಲಟ್ಟಿಸ್ಬೇಕು, ಓಕೆನಾ? ಇಲ್ಲ ನಮಗೆ ನೀರು ಹಾಕೋದು ಬೇಡ, ನಮಗೆ ಎಣ್ಣೆ ತುಪ್ಪ ಏನಾದರೂ ಬೇಕು ಅಂದರೆ ನೀವು ಆ ಥರ ಬೇಕಾದರೂ ಹಾಕ್ಕೊಳ್ಬೋದು. ಇವಾಗ ನೋಡಿ ನಾನು ಹಾಕ್ತೆ ರೊಟ್ಟಿನ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸೈಡಲ್ಲೆಲ್ಲ ಎಲ್ಲೂ ಬಿಟ್ಕೊಂಡಿಲ್ಲ, ಓಕೆನಾ? ಎಷ್ಟು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಒಬ್ಬೊಬ್ಬರಿಗೆ ಅದು ರೊಟ್ಟಿ ಅದೂ ಅಷ್ಟೇ ಮಾಡೋದಕ್ಕೆ ಬರಲ್ಲ, ಸೈಡಲ್ಲೆಲ್ಲ ಫುಲ್ ಬಿಚ್ಕೊಂಡಿರುತ್ತೆ, ಆ ಥರ ಇರುತ್ತೆ, ಓಕೆನಾ? ಇದು ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಚೆನ್ನಾಗಿ ಬೇಯಿಸಿ ನೀರು ಒಂದು ಕಾಟನ್ ಬಟ್ಟೆನ ತೊಗೊಂಡು, ಕ್ಲೀನ್ ಕಾಟನ್ ಬಟ್ಟೆನ ಇಲ್ಲ ಕರ್ಚೀಪು ಆ ಥರ ಇತ್ತು ಅಂದರೆ ನಾನು ನೀರನ್ನು ಹಚ್ಬಿಟ್ಟು ತೋರಿಸ್ತೀನಿ ಇದಕ್ಕೆ. ನಾನು ಎಣ್ಣೆನ ಹಾಕ್ತಾಯಿಲ್ಲ. ಆ್ಯಕ್ಚುಲಿ ಈ ಥರನೇ ತುಂಬ ಚೆನ್ನಾಗಿರುತ್ತೆ. ನಾನು ಹುಚ್ಚೆಳ್ಳು ಚಟ್ನಿನ ಮಾಡಿದ್ದೀನಿ ಇವತ್ತು. ಅದ್ರ ಜೊತೆಗೆ ನೋಡಿ ಈ ಥರ ನೀರನ್ನ ಹಚ್ಬಿಟ್ಟು ಉಲ್ಟಾ ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಸರಿ ಬೇಯಿಸೋದು ಫ್ರೆಂಡ್ಸ್, ಓಕೆನಾ? ಒಂದು ರೊಟ್ಟಿನ ತಿಂದರೆ ಸಾಕಾಗೋಗುತ್ತೆ, ಓಕೆನಾ? ಅಕಸ್ಮಾತ್ ಏನಾದರೂ ಡಯಟು ಆ ಥರ ಮಾಡ್ತೀವಿ ಅಂದರೆ ನೀವು ಈ ಥರ ಆರಾಮಾಗಿ ಮಾಡಿಕೊಂಡು, ಇದರಲ್ಲಿ ಯಾವುದೇ ಆಯಿಲ್ ಇರಲ್ಲ ಏನಿಲ್ಲ, ವಿತೌಟ್ ಆಯಿಲ್ ಇರುತ್ತಲ್ವ, ಆರಾಮಾಗಿ. ಮತ್ತು ಹುಚ್ಚೆಳ್ಳು ಚಟ್ನಿ ಅಂದರೆ ಅದೂ ಅಷ್ಟೇ ತುಂಬ ಹೆಲ್ದಿಯೇ, ತುಂಬಾ ಒಳ್ಳೆಯದು, ಓಕೆನಾ? ನೋಡಿ ಉಲ್ಟಾ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ನೀವು ಮನೆಯಲ್ಲಿ ಅಕಸ್ಮಾತು ಮುದ್ದೆ ತಿನ್ನೋದಕ್ಕೆ ಬೇಜಾರಾಗ್ತಿದೆ ಅಂದರೆ ಈ ಥರ ಒಂದೆರಡು ರೊಟ್ಟಿನ ಮಾಡ್ಕೊಂಡು ಆರಾಮಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಬೇಕಾದ್ರೂ ನೀವು ಮಾಡ್ಕೊಂಡು ಈ ಥರ ತಿನ್ಬೋದು, ಓಕೆನಾ? ನೋಡಿ ಚೆನ್ನಾಗಿ ಬೇಯಬೇಕು ಆ್ಯಕ್ಚುಲಿ, ಸರಿನಾ? ಇಲ್ಲೆಲ್ಲ ತವಾದಲ್ಲಿ ಮತ್ತು ಈ ಗ್ಯಾಸ್ ಸ್ಟವ್ನಲ್ಲಿ ಮಾಡೋದ್ರಿಂದ ಎಲ್ಲ ಕಡೆಯೂ ಇದು ಕರೆಕ್ಟಾಗಿ ಬೇಯೋದಿಲ್ಲ. ಊರ ಕಡೆಗೆ ಅಂದರೆ ಸೌದೆ ಒಲೆನಲ್ಲಿ ಅಮ್ಮ ಮಾಡ್ತಾಯಿದ್ರು. ಆ್ಯಕ್ಚುಲಿ ನಾವೂ ಸೌದೆ ಒಲೆನಲ್ಲಿ ಅವಾಗೆಲ್ಲ ನಾವು ಮಾಡ್ತಾಯಿದ್ದಿದ್ದು. ಈಗೆಲ್ಲ ತುಂಬ ವರ್ಷ ಆಯಿತು, ಮರ್ತ್ಬಿಟ್ಟಿದ್ದೀವಿ. ಇವಾಗ ನೋಡಿ ಉಲ್ಟಾ ನಾನು ತೆಗೆದಾಕ್ತಾಯಿದ್ದೀನಿ ನೋಡಿ, ರೆಡಿ ಆಯಿತು.
ನೋಡಿ, ತುಂಬ ಈಸಿ ಫ್ರೆಂಡ್ಸ್ ಇದು. ಒಂದು ಹಾಫ್ ಆನ್ ಅವರಲ್ಲಿ ನೀವು ಚಟ್ನಿ ಮತ್ತು ರೊಟ್ಟಿ ಎರಡನ್ನೂ ಆರಾಮಾಗಿ ರೆಡಿ ಮಾಡ್ಕೊಳ್ಬೋದು. ಅಕಸ್ಮಾತ್ ಸಂಡೇ ಟೈಮ್ನಲ್ಲಿ ಮನೆಯಲ್ಲಿ ಎಲ್ಲ ಫ್ರೀ ಆಗಿದ್ದರೆ, ಸಂಡೇ ಸಾಟರ್ಡೆ ನೀವು ರಜೆಗಳ ದಿನದಲ್ಲಿ ಬಿಸಿ ಬಿಸಿ ಮಾಡಿಕೊಂಡು ಹಾಗೆ ಬಿಸಿ ಬಿಸಿನೇ ತಿಂತಾ ಇರಬೇಕು, ಚೆನ್ನಾಗಿರುತ್ತೆ. ಓಕೆನಾ? ನೋಡಿ, ಇನ್ನೂ ಒಂದು ಸರಿ ಎಲ್ಲ ಕಡೆನೂ ಕರೆಕ್ಟಾಗಿ ಬೇಯಿಸ್ಕೊಳ್ತಾ ಇದ್ದೀವಿ. ತುಂಬ ಹದವಾಗಿ ಬರುತ್ತೆ ಫ್ರೆಂಡ್ಸ್. ನೀರು ಒಟ್ಟಿಗೆ ಒಂದೇ ಸರಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪ ಇವಾಗ ನಾವು ತೋರಿಸಿದ್ರೆ ಅದೇ ಥರ ಮುದ್ದೆ ವೇಸ್ಟ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಮುದ್ದೆ ಉಳೀತು ಅಂತಂದರೆ ಆರಾಮಾಗಿ ನೀವು ಈ ಥರ ಮಾಡ್ಕೋಬೋದು. ಓಕೆನಾ? ನೋಡಿ, ರೆಡಿ ಆಯಿತು. ಆ ಕಡೆ ಈ ಕಡೆಗೆಲ್ಲ ಸ್ವಲ್ಪ ಸೈಡ್ನಲ್ಲೆಲ್ಲ ಬೇಯಿಸ್ಕೊಳ್ತಾ ಇದ್ದೀವಿ.